ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಬಹುಶಃ ಹಾಲದೂರು ಎನ್ನುವ ಈ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಮೊದಲ ಬಾರಿ ಸಾಮಾನ್ಯ ಕೆಟಗರಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಜಯಶೀಲರಾಗಿ ಮಾಡಲು ಪ್ರಮುಖ ಪಾತ್ರ ವಹಿಸಿ ತಾವೇ ಸ್ವತಃ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲುವನ್ನು ಕಂಡು, ಜೊತೆಗೆ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಹಾಗೆ APMCಯ ಮಾಜಿ ಸದಸ್ಯರಾಗಿರುವಂಥ ಶ್ರೀಯುತ ಯೋಗೀಶ್ KM ನಮ್ಮ ಜೊತೆ ಇದ್ದಾರೆ. ಯೋಗೀಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
Sir, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಯೋಗೀಶ್ ಅವರೇ, ಮೊದಲ ಬಾರಿ ಮೆಣಸೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ? ಮೊದಲ ಬಾರಿ ಸದಸ್ಯರಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಅಲ್ಲ, ನಮಗೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಸ್ವಲ್ಪ ಅಭ್ಯಾಸ ಇತ್ತು.
ಓಕೆ.
ಹಾಗಾಗಿ ಅದೇನಂತ ಇದಾಗಲಿಲ್ಲ.
ಹ್ಞೂ
ಮತ್ತು 8 8 ಸದಸ್ಯರು ಇರೋದ್ರಿಂದ ಬೆಂಬಲ ಎರಡು ಕಡೆಯವರು ಏನು ಕಿತ್ತಾಟ ಏನಿಲ್ಲ.
ಹ್ಞೂ
ನಾವು ಹೊಂದಾಣಿಕೆಯಿಂದ ಯಾವುದೇ ಕಾರ್ಯಕ್ರಮ ಆಗಲಿ ಮಾತಾಡಿಕೊಂಡು ಹೊಂದಾಣಿಕೆಯಿಂದ ಹೋಗ್ತಾಯಿದ್ದೀವಿ.
ಓಕೆ ಓಕೆ. ನೀವು ಮೊದಲ ಬಾರಿ ಸದಸ್ಯರಾದ ಸಂದರ್ಭದಲ್ಲಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಮಾಡಿರುವಂಥ ಪ್ರಮುಖ ಅಭಿವೃದ್ಧಿ ಕೆಲಸ ಏನು?
ಸರ್, ನಮಗೇನಾಯಿತು ಅಂದರೆ ಈ ವಾರ್ಡಲ್ಲಿ ಹೆಚ್ಚಿಗೆ ಆಗಿ ನಮಗೆ ಈಗ ಗ್ರಾಮ ವಿಕಾಸದಲ್ಲಿ 50 ಲಕ್ಷ ದುಡ್ಡಿತ್ತು.
ಹ್ಞೂ ಓಕೆ.
ಅದು ಇಬ್ಬರೇ ಮೆಂಬರಿಗೆ, ಇನ್ನೊಬ್ಬಳು ನಾನು, ಇನ್ನೊಬ್ಬಳು ಲೇಡಿ ಸದಸ್ಯರು.
ಹಾಂ.
ಮತ್ತು ನಮಗೆ ಮರಳು ದುಡ್ಡು ಇದು ಬಂತು, ಟ್ಯಾಕ್ಸು, ಅದೊಂದು 60 ಲಕ್ಷ ಬಂತು.
ಓಕೆ, ಟ್ಯಾಕ್ಸ್. ಓಕೆ.
ಹಾಗಾಗಿ ಇದೆಲ್ಲ ಇಡೀ ಹಾಲದೂರು ಗ್ರಾಮದಲ್ಲಿ ಯಾವುದೇ ರಸ್ತೆಗಳನ್ನು ಬಿಟ್ಟಿಲ್ಲ. ಮತ್ತು ರಾಜೇಗೌಡರು MLA ಆಗಿದ್ದರಿಂದ ನಮಗೆ ಸಪೋರ್ಟ್ ಮಾಡಿದ್ರಿಂದ ಉಳಿದ ಭಾಗದ ಎಲ್ಲ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ.
ಹ್ಞೂ ಓಕೆ. ಈಗ ಒಂದೇ ಶಾಸಕರಿದ್ದಾಗ, ಒಂದೇ ಗ್ರಾಮ ಪಂಚಾಯತಿ ಬೋರ್ಡ್ ಇದ್ದ ಸಂದರ್ಭದಲ್ಲಿ, ಅದೇ ಪಕ್ಷದ ಸದಸ್ಯರು, ಅದೇ ಸರ್ಕಾರ ಇದ್ದ ಸಂದರ್ಭದಲ್ಲಿ ಹೆಚ್ಚಿನ ಅನುದಾನ ತರಕ್ಕೆ ಅವಕಾಶ ಇರುತ್ತೆ.
ನಮ್ಮಂದ್ರೆ ತರಲು ಅನುಕೂಲ ಅನುಕೂಲ ಆಯಿತು.
ಹಾಗೆ ನಿಮ್ಮ ಒಂದು ಶಾಸಕರು ನಿಮ್ಮ ಒಂದು ಕೆಲಸಗಳಿಗೆ ಯಾವ ರೀತಿಯಾದ ಅನುದಾನವನ್ನು ಕೊಟ್ಟಿದ್ದಾರೆ?
ಅಲ್ಲ, ನಮಗೆ ಶಾಸಕರು ಭಾಳ ಸ್ಪಂದನೆ ಮಾಡಿದ್ದಾರೆ.
ಓಕೆ.
ನಮಗೆ ಭಾಳ ಅಂದರೆ ನಾವು ಇವರು ಸಣ್ಣ ಪುಟ್ಟ ರಸ್ತೆಗಳು ಉಳಿದಕ್ಕೆಲ್ಲ ಅಮೌಂಟ್ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ನಮಗೂ ಜಾಸ್ತಿ 1 ಕೋಟಿ ಹತ್ತತ್ರ ಅಮೌಂಟ್ ಜಾಸ್ತಿ ಇರೋದ್ರಿಂದ ಮತ್ತು ನಮಗೂ ಆದಾಯ ವರ್ಷವೇ ಬರುತ್ತಲ್ಲ, ಅದು ಇದ್ದಾಗ ನಮ್ಗೆ ಸಪೋರ್ಟ್ ಆಯಿತು.
ಹ್ಞೂ ಕರೆಕ್ಟ್. ಓಕೆ.
ಮತ್ತು ಶಾಸಕರು ಇನ್ನೊಂದೇನಂತ ನಮ್ದು ಇದು ಕೊಪ್ಪ ಶೃಂಗೇರಿ ರಸ್ತೆಗೆ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ, 5 ಕೋಟಿ ಅನುದಾನ ಕೊಟ್ಟಿದ್ದಾರೆ.
ಹ್ಞೂ ಎಸ್, ಕರೆಕ್ಟ್.
ರಸ್ತೆ ಅಗಲೀಕರಣ ಅದು 6 ಕಿಲೋಮೀಟ್ರ್ ರಸ್ತೆ ಆಗಿದೆ.
ಹ್ಞೂ ಹ್ಞೂ
ಇನ್ನೂ ಒಂದು 8 ಕೋಟಿ ಬೇಕು, 8 ಕಿಲೋಮೀಟ್ರ್ ಇದೆ, ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ. ಅದರ ಜೊತೆಯಲ್ಲಿ ಒಬ್ಬರು ಪಂಚಾಯತಿ ಸದಸ್ಯರ ಸಂದರ್ಭದಲ್ಲಿ ನೀವು ಜನರಿಗೆ ಚುನಾವಣೆ ಟೈಮಲ್ಲಿ ಕೆಲವೊಂದು ಭರವಸೆಗಳನ್ನ ಕೊಟ್ಟಿರ್ತೀರ.
ಹಾಂ,
ಹೌದು, ನಾನು ಸದಸ್ಯರಾದ ಈ ರೀತಿಯಾದ ಕೆಲಸಗಳನ್ನ ಮಾಡ್ಕೊಡ್ತೀವಿ. ಹಾಗೆ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಚುನಾವಣೆ ಟೈಮಲ್ಲಿ ನೀವು ಕೊಟ್ಟಿದ್ದಂಥ ಭರವಸೆಗಳನ್ನ ಈಡೇರಿಸಿದ್ದೀರಾ?
ಒಂದು 90% ಈಡೇರಿಸಿದ್ವಿ. ಯಾಕೆ ಗೊತ್ತಾ, ನಮಗೆ ತಾಲೂಕು ಪಂಚಾಯತಿ ಇಲ್ಲದ್ರಿಂದ ತಾಲೂಕು ಪಂಚಾಯತಿ ಅಮೌಂಟ್ ನಮಗೆ ಸ್ವಲ್ಪ ಸಿಕ್ತು.
ಓಕೆ ಓಕೆ.
ಅದೊಂದು 2-3 ಬಾವಿಗಳು ಮಾಡಿದ್ವಿ, ಇಂಪಾರ್ಟೆಂಟ್ ಎಲ್ಲೆಲ್ಲಿ ಬೇಕು ಅಂತ.
ಹ್ಞೂ ಹ್ಞೂ
ಮತ್ತು SC ಕಾಲೋನಿಗಳಿಗೆ ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದೀವಿ.
ಹ್ಞೂ
MLA grant ಇದೆ, ಮತ್ತು ನಮ್ಮ ಗ್ರಾಂಟ್ ಸೇರಿಸಿ ಯಾವುದೇ ರಸ್ತೆಗಳು ನಮ್ಮ ಗ್ರಾಮದಲ್ಲಿ ಬಾಕಿ ಉಳಿದಿಲ್ಲ, ಹಳ್ಳಿ ರಸ್ತೆಗಳು.
ಹ್ಞೂ ಹ್ಞೂ ಹಳ್ಳಿ ರಸ್ತೆಗಳು. ಓಕೆ. ಅದರ ಜೊತೆಯಲ್ಲಿ ನೀವೀಗ ಚುನಾವಣೆ ಟೈಮಲ್ಲಿ ನೀಡಿದಂಥ ಭರವಸೆಗಳು, ಹೌದು, ನಂಗೆ ಈ ಒಂದು ಭರವಸೆ ಅಥವಾ ಈ ಒಂದು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಇನ್ನೂ ಕೂಡ ಮಾಡಬೇಕು ಅನ್ನೋ ಒಂದು ಯಾವುದಾದ್ರು ಒಂದು ಇದಿದೆಯಾ?
ಅಲ್ಲ, ಇದೆ, ಅದೇನಿಲ್ಲ, ಮೇನ್ ರಸ್ತೆ ಕೇಳ್ತಾ ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿ ಬಿಟ್ಟು ನೀವು ಇದು ಹೇಳಬೇಕು, MLA ಅವ್ರಿಗೆ ಹೇಳಬೇಕು ಅಂತ.
ಹ್ಞೂ ಹ್ಞೂ
ಈ ಸರಿ ಕೊಡ್ತೀನಿ ಅಂತ 8 ಕಿಲೋಮೀಟ್ರ್ ಆದರೆ ಅಲ್ಲಿ ಉತ್ತಮೇಶ್ವರ ಟು ಶೃಂಗೇರಿ ಅಗಲೀಕರಣ, MDR ರಸ್ತೆ ಕಂಪ್ಲೀಟ್ ಆಗುತ್ತೆ.
ಹ್ಞೂ ಓಕೆ.
ಇನ್ನು ಸಣ್ಣ ಪುಟ್ಟಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಬೀದಿ ಲೈಟ್ ಹಾಕಿದ್ದೀವಿ, ರಸ್ತೆ ಪ್ರತಿಯೊಂದು ಮನೆಗೂ ಮನೆ ಮನೆಗೆ ಎಲ್ಲಿ ಬೀದಿ ನೋಡಿ ಬೀದಿ ಲೈಟ್ ಹಾಕ್ತಿದ್ದೀವಿ.
ಹ್ಞೂ
ಮತ್ತು ನೀರು ಕೊಟ್ಟಿದ್ದೀವಿ, ಮತ್ತು ಜಲ್ ಜೀವನ್ ಮಿಷನಲ್ಲಿ ನೀರು ಕೊಟ್ಟಿದ್ದೀವಿ ಎಲ್ಲ ಕಾಲೋನಿಗಳಿಗೆ.
ಹ್ಞೂ
ಇನ್ನೇನು ಅಲ್ಪ ಸ್ವಲ್ಪ ಇರ್ಬೋದು, ಮಾಡ್ತೀವಿ.
ಹ್ಞೂ ಓಕೆ. ಅದರ ಜೊತೆಯಲ್ಲಿ ಬಹುಶಃ ನಿಮ್ಮ ಒಂದು ಪಂಚಾಯಿತಿ ಬಹುಶಃ 22.5 ವರ್ಷಗಳ ನಂತರ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಹ್ಞೂ, ಹೌದೌದು. ಅದು ನಮ್ಮ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದಿದ್ದರಿಂದ ಅನುಕೂಲ ಆಯಿತು. ಒಂದು ಸರಿ BCMA lady ಅಧ್ಯಕ್ಷರಾಯಿತು ಫಸ್ಟ್ ಟರ್ಮು, ಮತ್ತು ಉಪಾಧ್ಯಕ್ಷರಾಗಿ SC lady ಆಯಿತು.
ಕರೆಕ್ಟ್. ಹ್ಞೂ
ಅವರು ನಮಗೆ ತುಂಬ ಸಪೋರ್ಟ್. BCMA gents first ಸಾರಿ ಅವರು ನಮ್ಗೆ ಸಪೋರ್ಟ್ ಮಾಡಿದರು.
ಓಕೆ.
ಎಂಟು ಎಂಟು ಇರೋದ್ರಿಂದ ನಾವು ಅವ್ರಿಗೆ ಬೇಕಲ್ಲ, ಅದರಿಂದ ಅವರು ಏನು ನಮಗೇನು ಭಾಳ ಅನ್ಯೋನ್ಯತೆ ಆಗಿದ್ದು, ಭಾಳ ಆತ್ಮೀಯವಾಗಿ ಇದ್ದರು.
ಹ್ಞೂ ಕರೆಕ್ಟ್. ಹ್ಞೂ
ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಈ ಸೆಕೆಂಡ್ ಟರ್ಮು ನಮ್ಮದೇ ಬೋರ್ಡ್ ಬಂತು, ಲಾಟರಿ ಆಯಿತು.
ಹ್ಞೂ
ಅದರಲ್ಲಿ ನಮ್ಮವರು BC under lady ಬಂದಿದ್ದಾರೆ.
ಜನರಲ್ ಎಸ್.
ಆಮೇಲೆ BCMA lady ಉಪಾಧ್ಯಕ್ಷರಾಗಿದ್ದಾರೆ.
ಹ್ಞೂ ಓಕೆ. ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಈ ಬೋರ್ಡ್ ಬಂದ ನಂತರ ಈಗ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ?
ಇಲ್ಲ, ನಮ್ಮಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ನಮಗೇನು ಹೆಚ್ಚಾಗಿ ಲೇಔಟ್ಗಳಲ್ಲೇ ಇರೋದ್ರಿಂದ ಅಮೌಂಟ್ ಸಿಗುತ್ತೆ.
ಹ್ಞೂ
ಸ್ವಲ್ಪ ದೊಡ್ಡ ಪಂಚಾಯತಿಗೆಲ್ಲ ದುಡ್ಡು ಎಲ್ಲ ಕಡೆಯೂ ಕೆಲಸ ಚೆನ್ನಾಗಿ ನಡೀತಾ ಇದೆ.
ಓಕೆ. ನಿಮ್ಮೊಂದು ಪಂಚಾಯತಿ ವ್ಯಾಪ್ತಿ ಅಂತ ಬಂದಾಗ ಈಗ ಹತ್ತತ್ರ 16 ಜನ ಸದಸ್ಯರು ಇರುವಂಥ ಒಂದು ಶೃಂಗೇರಿ ತಾಲೂಕಿನ ದೊಡ್ಡ ಪಂಚಾಯತಿ ಮೆಣಸೆ ಪಂಚಾಯತಿ. ನಿಮ್ಮೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಪ್ರಮುಖ ಸಮಸ್ಯೆ ಏನು?
ನಮ್ಮಲ್ಲಿ ಫಸ್ಟು ಮೆಣಸೆ, ನಮ್ಮಲ್ಲೇನಂತ ಸಮಸ್ಯೆ ಇರಲಿಲ್ಲ. ಮೆಣಸೆ ಕಲ್ಕಟ್ಟೆ ನೀರಿನ ಸಮಸ್ಯೆ, ಮತ್ತು ಲೇಔಟ್ಗಳು ಏನಾಗಿದೆ ಅಂದರೆ ಈ ಸೊತ್ತು ಸಿಕ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅದು ಅವ್ರು ಕೂತದ್ದು ಒಂದು ಜಾಗ, ಅವರಿಗೆ ಸಾಗುವಳಿ ಚೀಟಿ ಇರೋದೊಂದು ಜಾಗ.
ಹ್ಞೂ
ಅದನ್ನು MLA ಅವರು ಮೀಟಿಂಗ್ ಕರೆದು ಅದನ್ನು ಸರಿ ಮಾಡಬೇಕಂತ ತಹಶೀಲ್ದಾರಿಗೆ ಇದು ಮಾಡಿದ್ದಾರೆ.
ಹ್ಞೂ
ತಹಶೀಲ್ದಾರೆಲ್ಲ ಬಂದು ಕೂತು ಅದು ಪರಿಹಾರ ಆಗ್ತಾಯಿದೆ.
ಹ್ಞೂ
ಮತ್ತೊಂದು ಸಮಸ್ಯೆ ಏನಾಯ್ತು ಅಂದರೆ ಈಗ ಅಸಸ್ಮೆಂಟ್ ಪ್ರಾಬ್ಲಮ್ ಇತ್ತು.
ಎಸ್.
ಅಸಸ್ಮೆಂಟ್ ಏನಾಗಿದೆ ಅಂದರೆ 22 ವರ್ಷದಿಂದ ಅಸಸ್ಮೆಂಟ್ ಆಗ್ತಿರಲಿಲ್ಲ.
ಹ್ಞೂ
ಅದು ಈ ಸರಿ ಒಂದು ಅಸಸ್ಮೆಂಟ್ ಹಾಕ್ಬೇಕಂತ ಬಂತು. ನಾವು ಸ್ವಲ್ಪ ಮೆಣಸೆ ಗೊಂದಲ, ಅದು ಒಳ್ಳೆಯ ಏರಿಯಾ ಆಗಿರೋದ್ರಿಂದ, ಸ್ವಲ್ಪ ಬೆಲೆ ಬಾಳುವ ಏರಿಯಾ ಆಗಿದ್ದರಿಂದ ಸ್ವಲ್ಪ ಗೊಂದಲ ಆಯಿತು, ಲೇಟ್ ಆಯಿತು. ಅದೆಲ್ಲ ಪಟ್ಟಿ ಮಾಡಿದ್ದೀವಿ.
ಹ್ಞೂ
ಆ ಸಮಸ್ಯೆ ಮುಗಿದ್ರೆ ಅದು ಇಂಪಾರ್ಟೆಂಟು.
ಓಕೆ.
ಯಾಕಂದರೆ ರೈತ ಒಬ್ಬ ಕೂಲಿ ಕಾರ್ಮಿಕನಿಗೆ ಮನೆ ಇದೆ, ನಾವು ನೀರು ಕೊಡೋಕ್ಕಾಗಲ್ಲ, ಇನ್ನೊಂದು ವಿದ್ಯುತ್ ಶಕ್ತಿ ಕೊಡೋಕ್ಕಾಗಲ್ಲ, ರಸ್ತೆ ಕೊಡೋಕ್ಕಾಗಲ್ಲ ಅಂದರೆ ನಾವು ಇಲ್ಲೇ ಕಿತ್ತೋಗಿ ಏನು ಪ್ರಯೋಜನ ಆಗಲ್ಲ. ಅದು ಸರ್ಕಾರ ಗಮನದಲ್ಲೂ ಇದೆ, ನಾವು ಹೋರಾಟನೂ ಮಾಡ್ತಾಯಿದ್ದೀವಿ.
ಓಕೆ. ಅದ್ರ ಜೊತೆಲಿ ಮೆಣಸೆ ಭಾಗದಲ್ಲಿ ಬಹುಶಃ ಸೆಕ್ಷನ್ 4 ಸಮಸ್ಯೆ ಕೂಡ ಹೆಚ್ಚಿನ, ಸೆಕ್ಷನ್ 17, ಸೆಕ್ಷನ್ 4 ಇದರಿಂದಾಗಿ ರೈತರಿಗೆ ಯಾವ ರೀತಿಯಾದ ಸಮಸ್ಯೆಗಳಾಗ್ತಾ ಇದೆ?
ಹಾಂ, ಅದರಿಂದ ಸಮಸ್ಯೆ ಅಂದರೆ ಭಾಳ ದೊಡ್ಡ ಸಮಸ್ಯೆ. ಅದ್ರ ಬಗ್ಗೆ ಫಸ್ಟು ನಾವು ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಹೋರಾಟ ಮಾಡಿದ್ದೆ ನಾವು.
ಹ್ಞೂ
ನೋಡಿ, ಸೆಕ್ಷನ್ 4 ಆಗಿ 17ಗೆ ಕೊಟ್ಟರು, ನಮ್ಮ ಹತ್ರ ಕೇಳಿಲ್ಲ, ಮಾಡಿಲ್ಲ.
ಹ್ಞೂ
ಫಾರೆಸ್ಟ್ನವ್ರು ಒಂದು ಆರ್ಡರ್ ಹಾಕೋದು, ತಂದು ಚೀಟಿ ಎಲ್ಲ ಅಂಟಿಸೋದು, ಹೋಗೋದು 17. ಅದಕ್ಕೆ ನಾವು ನಮ್ಮ ತಂಡ ಭಾಳ ಹೋರಾಟ ಮಾಡಿದ್ದೀವಿ, ಇನ್ನೂ ಮುಂದೆ ಹೋರಾಟ ಮಾಡ್ತೀವಿ. ಅದು ರೈತರಿಗೆ ತುಂಬ ಸಮಸ್ಯೆ, ಮರಣಶಾಸನ ಆಯ್ತು ಅದು.
ಹೌದು
ಕಾಮನ್ ಶಾಸನ ಅಲ್ಲ, ಮರಣಶಾಸನ. ನೀವು ನೋಡಿ, ಈಗ ಒಬ್ಬ ಕರೆಂಟ್ ತೊಗೋಬೇಕಾದ್ರೆ ಮೊದಲು ಅಸಸ್ಮೆಂಟ್ ಇದ್ದರೆ ಸಾಕಿತ್ತು.
ಹೌದು.
ಈಗ ಅಸಸ್ಮೆಂಟ್ ಬೇಕು, ಸಾಗುವಳಿ ಚೀಟಿ ಬೇಕು, ಆಮೇಲೆ 9 9 11 ಬೇಕು, ಅದಾದಮೇಲೆ ಮನೆಗೆ ಲೈಸೆನ್ಸ್ ತೊಗೊಬೇಕು ಮನೆ ಕಟ್ಟುವಾಗ, ಆಮೇಲೆ ಕಂಪ್ಲೀಷನ್ ರಿಪೋರ್ಟ್ ತೊಗೊಬೇಕು.
ಕರೆಕ್ಟ್.
ಇಷ್ಟೆಲ್ಲ ಸಮಸ್ಯೆ ಒಂದು ಮಾಡೋದಕ್ಕೆ ಆಗ್ತದಾ?
ಇಷ್ಟು ಸಮಸ್ಯೆ ಇಲ್ಲಿ ಮಲೆನಾಡಲ್ಲಿ ಆಗ್ತದ? ಕೊಡೋದು ಯಾರದು? ಈಗ ಸಾಗುವಳಿ ಚೀಟಿ ಕೊಡೋರು ಯಾರು? ತಹಶೀಲ್ದಾರ್ ಕೊಡಲ್ಲ, ಯಾರು ಕೊಡೋರು? ಸರ್ಕಾರ ಕೊಡಬೇಕಲ್ಲ.
ಎಲ್ಲೋ ಒಂದು ಕಡೆ ನೋಡ್ರಿ, ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಅದು ಯಾವುದೇ ಪಕ್ಷ ಯಾವುದೇ ಸರ್ಕಾರಗಳಿರಲಿ, ಒಂದು ರೀತಿ ನಿಮ್ಮ ಮಲೆನಾಡನ್ನು ಸಂಪೂರ್ಣವಾಗಿ ಒಕ್ಕಲೆಬ್ಬಿಸುವ ಕುತಂತ್ರ ಏನಾದರೂ ನಡೀತಾ ಇದೆ?
100%, 1% ಅಲ್ಲ, 100%. ಈಗ ಅಲ್ಲಿ ಗುಡ್ಡಾಜಾರ್ ತನಕ ಇದರಲ್ಲಿ ಕಾರವಾರದಲ್ಲಿ ಅದ್ರ ಮೇಲೆ ಆ್ಯಕ್ಟ್ಗಳು ಮಾಡಿದ್ ನೋಡೋದು ನಮಗೆ ತಲೆ ಕೆಟ್ಟೋಗ್ತದೆ.
ಕರೆಕ್ಟ್. ಹೌದು.
ಸಾಮಾನ್ಯ ಆ್ಯಕ್ಟ್ ಅಲ್ಲ, ಸಾಮಾನ್ಯ ಜಾಗ ಅಲ್ಲ. ನೋಡಿ, ಇದು ನಮ್ಮದೊಂದು ಮನೆ ಇದೆ, ಇದಕ್ಕೆ ನಮಗೊಂದು ರಸ್ತೆ ಬರಬೇಕು.
ಹೌದು.
ರಸ್ತೆ ಬರಬೇಕಾದ್ರೆ ಇದರಲ್ಲಿ ಈ ಜಾಗ ನಮ್ಮದು ರೆವಿನ್ಯೂ ಜಾಗ ಇಲ್ಲ, ಇದು 4-1 ಏನೋ ಫಾರೆಸ್ಟ್ ಜಾಗದಲ್ಲಿ ಬರಬೇಕು, ಅದು ನಮ್ಮ ಬರೋಕ್ಕಾಗಲ್ಲ. ಈಗ ಏನಂದರೆ ಬ್ಯಾಂಕಿನವ್ರು ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಈಗ ಒಂದು ಮನೆಗೆ ಲೋನ್ ಕೊಡಬೇಕಾದ್ರೆ ನಿಮ್ಮ ಹತ್ರ ಸಾಗುವಳಿ ಚೀಟಿ 9 and 11 ಇದ್ರೂ ನಿಮಗೆ ರಸ್ತೆ ಎಲ್ಲಿಂದ ಬಂತು ಕೇಳ್ತಾರೆ. ರಸ್ತೆ ನೀವು ಫಾರೆಸ್ಟ್ ಹತ್ರ ಒಪಿನಿಯನ್ ತನ್ನಿ ಅಂತಾರೆ. ಫಾರೆಸ್ಟ್ ಒಪಿನಿಯನ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅವ್ರ ಹತ್ರ. ಅದು ಭಾಳ ಸಮಸ್ಯೆ ಇದೆ.
ಓಕೆ. ಈ ಫಾರೆಸ್ಟ್ ಒಪಿನಿಯನ್ ಅನ್ನುವಂಥದ್ದು ರೈತರನ್ನ ಆಗಿರ್ಬೋದು ಅಥವಾ ಮಲೆನಾಡಿಗರನ್ನ ಹತ್ತಿಕ್ಕುವ ಪ್ರಯತ್ನನ ಅಂತ.
ಹತ್ತಿಕ್ಕ ಮರಣ ಶಾಸನನೇ ಇದು. ಹತ್ತಿಕ್ಕೋದೇ 100%. ಅದು ಫಾರೆಸ್ಟ್ನವ್ರ ಒಪಿನಿಯನ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವ ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಸೊ ಇದು ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಅದು ಈಚೆ ಬರೋಕ್ಕೆ ಸಾಧ್ಯವೇ ಇಲ್ಲ.
ಸೆಂಟ್ರಲ್ ಆಗಿ.
ಅದು ರೈತರಿಗೆ ಭಾಳ ಅಪಾಯಕಾರಿನೇ ಅದು.
ಓಕೆ. ಮುಂದಿನ ದಿನಗಳಲ್ಲಿ ರೈತರಿಂದ ಯಾವ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾರೆ?
ರೈತರು ಹೋರಾಟಕ್ಕೆ ಇಳಿಲೇಬೇಕಾಗ್ತದೆ, ಅನಿವಾರ್ಯತೆ ಬರ್ತದೆ. ಈ ಕೆರೆಕಟ್ಟೆ ಥರ ಹೋರಾಟ ಮಾಡಿ ಕೆರೆಕಟ್ಟೆಯಲ್ಲಿ ಭಾಳ ಸಮಸ್ಯೆಯಿಂದ ನೋಡಿ ಅವರಿಗೀಗೆಲ್ಲ ಪರಿಹಾರ ಸಿಗ್ತಾ ಇಲ್ಲ, ಕಡಿಮೆ ಹೋಗ್ತಾ ಇದೆ ಅದೇ ದಾಖಲಾತಿಗಳಿಲ್ಲ. ಅದೇ ಥರ ಇಲ್ಲಿ ಹೋರಾಟ ಮಾಡಿ ದಾಖಲಾತಿಗಳನ್ನು ಮಾಡ್ಕೊಳ್ಬೇಕಾಗ್ತದೆ.
ಅದರ ಜೊತೆಯಲ್ಲಿ ಈಗ ಇನ್ನೊಂದು ಪ್ರಮುಖವಾಗಿ ಕಾಡು ಪ್ರಾಣಿಗಳ ಸಮಸ್ಯೆ ಹೇರಳವಾಗಿರುವುದು. ಅದು ಕಾಡು ಕೋಣ ಹಾಗೂ ಕಾಡಾನೆಗಳು. ಬಹುಶಃ ಶೃಂಗೇರಿ ಜನತೆ ಶೃಂಗೇರಿ ಮಠದಲ್ಲಿರುವ ಎರಡು ಸಾಕಾನೆಗಳನ್ನ ನೋಡಿದ್ರು, ಬಹುಶಃ ಕಾಡಾನೆಗಳನ್ನ ಯಾರು ಕೂಡ ನೋಡಿರಲಿಲ್ಲ. ಈ ಟೌನ್ ವ್ಯಾಪ್ತಿಗೆ ಬರುತ್ತೆ, ವಿದ್ಯಾರಣ್ಯಪುರ ಆಗಿರ್ಬೋದು, ನಿಮ್ಮ ಮೆಣಸೆ ಭಾಗದಾಗಿರ್ಬೋದು, ನಿಮ್ಮ ಬಹುಶಃ ನಿಮ್ಮ ಮನೆ ಹತ್ರ ಹತ್ರ ಈ ಭಾಗದಲ್ಲಿ ಕೂಡ ಕಾಡಾನೆಗಳು ಬಂದ ಆ ಕಾಡಾನೆಗಳಿಂದ ಯಾವ ರೀತಿಯ ಸಮಸ್ಯೆಗಳು?
ಅಲ್ಲ, ಕಾಡಾನೆ ಬಂದರೆ ನಾವು ಸಮಸ್ಯೆ ಅಂತ ನಾವು ರೈತರಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಬೇರೆ ಪ್ರಾಣಿಗಳಿಗಾರ ಅವ್ರು ಏನಾದರೂ ಸ್ವಲ್ಪ ಬೇಲಿ ಗೀಲಿ ಮಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಬೋದು. ಕಾಡ ಆನೆ ಬಂದರೆ ಏನು ಮಾಡೋಕ್ಕಾಗ್ತದೆ? ಆನೆ ಬಂದರೆ ಸಮಸ್ಯೆ ಅದು ಆನೆ ಹಿಡಿಲೇಬೇಕು, ಸ್ಥಳಾಂತರ ಮಾಡಲೇಬೇಕು, ಸರ್ಕಾರ ಗಮನ ಹರಿಸಲೇಬೇಕು. ಅದೆಲ್ಲ ಸರ್ಕಾರದ ಒಂದು ಭಾಗ ವ್ಯವಸ್ಥೆ ಮಾಡಲೇಬೇಕು ಅದು.
ಯಾಕಂದ್ರೆ ಮೊನ್ನೆ ಇತ್ತೀಚೆಗೆ ಕಳೆದ ಒಂದು 15 ದಿನಗಳ ಹಿಂದೆ ನಮ್ಮ ಶೃಂಗೇರಿ ಭಾಗಕ್ಕೆ ಎರಡು ಆನೆಗಳು ಬರ್ತವೆ. ಆ ಆನೆಗಳಿಂದಾಗಿ ಯಾವ ರೀತಿಯ ಸಮಸ್ಯೆಗಳಾಗ್ತವೆ?
ಅಲ್ಲ, ಇಡೀ ಶೃಂಗೇರಿ ತಾಲೂಕೆಲ್ಲ ಒಂಥರ ಸ್ತಬ್ಧ ಆಗಿತ್ತು. ಯಾಕೆ ಗೊತ್ತಾ? ಭಾಳ ಹೆದರಿಕೆ ಭಯ ಆಗಿತ್ತು. ಎಲ್ಲಿ ಯಾವ ಗಳಿಗೆ ಶಾಲೆ ಮಕ್ಳಿಗೆ ಶಾಲೆ ಕಳ್ಸೋಕೆ ಬರಲ್ಲ, ರೋಡಲ್ಲಿ ವೆಹಿಕಲ್ ತರಕ್ಕೆ ಆಗಲ್ಲ, ಅದೊಂದು ಥರ ಭಯ ಹುಟ್ಟುವಂಥ ವಾತಾವರಣ ಆಗಿತ್ತು.
ಯಾಕಂದ್ರೆ ಒಂದು ಭಯ ಹುಟ್ಟಾಗಲು ಇನ್ನೊಂದು ಪ್ರಮುಖ ಕಾರಣ ಎನ್ ಆರ್ ಪುರ ತಾಲೂಕಿನಲ್ಲಿ 8 ತಿಂಗಳ ಅಂತರದಲ್ಲಿ 5 ಜನರು ಕಾಡಾನೆ ದಾಳಿಗೆ ಸತ್ತಿರುವಂಥದ್ದು.
ಹಾಂ ಹಾಂ ಹೌದು ಹೌದು
ಇಲ್ಲೂ ಒಂದು ಕಡೆ ನೋಡಿದ್ರೆ ಇಡೀ ನಮ್ಮ ಕ್ಷೇತ್ರ ವ್ಯಾಪ್ತಿ ಒಂದು ರೀತಿಯಲ್ಲಿ ಆನೆಗಳಿಂದ ಸುತ್ತುವರೆದಿದೆಯಾ ಅಂತ.
ಹೌದು. ಈಗ ಆನೆ ಅದೇ ಇಡೀ ಕ್ಷೇತ್ರದ ಭಯ ಇದೆ. ಅದಕ್ಕೆ ಸರ್ಕಾರ ಗಮನ ಹರಿಸಲೇಬೇಕು, ಆನೆ ಕಾರಿಡಾರ್ ಮಾಡಬೇಕು, ಇಲ್ಲ ಶಿಫ್ಟ್ ಮಾಡೋಕೆ ಅವನ್ನ. ಆನೆ ಅಂತೂ ಮಲೆನಾಡಲ್ಲಿ ಯಾವ ಕಾರಣಕ್ಕೂ ಬಂದರೆ ರೈತರು ಸಾಗುವಳಿ ಮಾಡೋಕ್ಕಾಗಲ್ಲ, ರೈತರು ಬೆಳೆ ಉಳಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಆನೆ ನಾವು 1 ಎಕರೆ ತೋಟ ಮಾಡಬೇಕಾದ್ರೆ 10 ವರ್ಷ ಬೇಕಾಗ್ತದೆ.
ಕರೆಕ್ಟ್.
10 ವರ್ಷ ಬೆಳೆದು ನಿಂತ ಫಸಲನ್ನು ಒಂದು ದಿವಸದಲ್ಲಿ ಮುರಿದಾಗ್ತದೆ.
ಮುರಿದಾಕುವಂಥದ್ದು.
ಅದೇ ಥರ ನಮ್ಮ ತೋಟದಲ್ಲಿ ಹೋದ ಸರಿ ಆಯಿತು, ಇದು ಕಾಡ್ಕೋಣ ಕಾಡ್ಕೊಡೋಕೆ ಬೇಲಿ ಹಾರಿ ಬಂದು 1 ಎಕರೆ ತೋಟನ ಸಂಪೂರ್ಣ ನಾಶ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ RF ಹತ್ರ ಹೋದು ನಾವು ಅರ್ಜಿ ಕೊಟ್ಟಿದ್ದೀನಿ, ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಂದು ಸರ್ವೆ ಮಾಡಿದ್ದಾರೆ, ಎಲ್ಲ ಪ್ರೋಸೆಸ್ಸಲ್ಲಿದೆ.
ಹ್ಞೂ ಹ್ಞೂ ಓಕೆ. ಅಂದರೆ ಎಲ್ಲ ಒಂದು ಕಡೆ ಈ ಅರಣ್ಯ ಇಲಾಖೆಗಳು ಅಥವಾ ಸರ್ಕಾರಗಳು ಯಾವುದೇ ಇರಲಿ, ಆ ಸರ್ಕಾರಗಳು ರೈತರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಸುಮ್ಮನೆ ಕಣ್ಣೊರೆಸುವ ತಂತ್ರನ ಅಂತದ್ದು.
ಹೌದು, ಅದು ಕಣ್ಣೊರೆಸೋ ತಂತ್ರ. ಎಷ್ಟಂತ ಪರಿಹಾರ ಕೊಡ್ತಾರೆ? 1 ಎಕರೆ ತೋಟ ಮಾಡಬೇಕಾದ್ರೆ 4ರಿಂದ 5 ಲಕ್ಷ ಬೇಕು.
ಹ್ಞೂ
ಇವ್ರು ಪರಿಹಾರ ಎಷ್ಟು ಕೊಡ್ತಾರೆ, ಏನು ಮಾಡ್ತಾರೆ?
ಕರೆಕ್ಟ್. ಹ್ಞೂ
ಎಲ್ಲ ಕಣ್ಣೊರೆಸೋ ತಂತ್ರವೇ.
ಓಕೆ. ಅದರ ಜೊತೆಲಿ ನಿಮ್ಮ ಮೆಣಸೆ ಒಂದು ಗ್ರಾಮ ಪಂಚಾಯಿತಿ ಈಗ ಪ್ರಸ್ತುತ ನಿಮ್ಮದೇ ಬೋರ್ಡ್ ಇರುವಂಥದ್ದು, 22 ವರ್ಷಗಳ ನಂತರ ಅಧಿಕಾರ ಹಿಡಿದಿದ್ದೀರಾ. ಮುಂದೆ ಇನ್ನೇನು 3 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
ಸಾಧ್ಯತೆ ಹೆಚ್ಚಾಗಿದೆ.
ಹ್ಞೂ
ಯಾಕಂದರೆ ಈ ಮೊದಲು ಏನೋ ಕಚ್ಚಾಟ ಏನೇನೋ ಆಗ್ತಿತ್ತು. ಈ ಸರಿ ಏನೋ ಎರಡೇ ನಮ್ಮ ಬೋರ್ಡಲ್ಲಿ, ಕಾಂಗ್ರೆಸ್ ಬೋರ್ಡು ಅಷ್ಟೇ, BJP board ಇದ್ದಾಗಲೂ ಯಾವುದೇ ಅವ್ಯವಹಾರಗಳು ನಡೆಯಕ್ಕೆ ಬಿಡಲಿಲ್ಲ.
ಹ್ಞೂ
ಅದು ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಂತೂ ಒಂದು ಈಗ ನಮ್ಮ ಬೋರ್ಡ್ ಬಂದಮೇಲೆ 1 ರೂಪಾಯಿ ಆ ಕಡೆ ಈ ಕಡೆ ಮಾಡಕ್ಕೆ ಬಿಡಲ್ಲ.
ಹ್ಞೂ
ಬೇಡ ಬೇಡ ಅವಶ್ಯಕತೆ ಇಲ್ಲ, ಜನ ಸೇವೆ ಮಾಡಿದ್ದೀವಿ. ಅದರಿಂದ ನಮಗೊಂದು ಹೋಪ್ ಇದೆ, ಜನ ನಮ್ಮ ಕಡೆ ನಿಲ್ತಾರೆ, ಬೋರ್ಡ್ ಬರುತ್ತೆ, ಸರ್ವಿಸ್ ಮಾಡ್ಬೋದು.
ಓಕೆ. ಹ್ಞೂ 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 ಹಾಗೆ ಈಗ ಪ್ರಮುಖವಾಗಿ ಈಗ ನೀವು ಮೊದಲ ಬಾರಿ ಸದಸ್ಯರಾಗಿ ನಿಮ್ಮ ಅವಧಿ ಇನ್ನು 3 ತಿಂಗಳಲ್ಲಿ ಮುಗಿಯುತ್ತೆ.
ಹ್ಞೂ ಹ್ಞೂ
ಆ ಎರಡನೇ ಬಾರಿ ಯೋಗೀಶ್ ಅವರನ್ನ ಮೆಣಸೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ನೋಡ್ಬೋದಾ?
ನೋಡ್ಬೋದು ಅಂದರೆ ಇಲ್ಲಿ ಕೆಟಗರಿ ಯಾವ್ದು ಬರೋದು, ಜನರಲ್ ಬಂದರೆ <laughs> ನಿಲ್ಬೋದು.
ಹ್ಞೂ ಓಕೆ.
ಈಗ ಅದು ಇಲ್ಲಿ SC ST otherwise ಬೇರೆ ಯಾವ್ದಾದ್ರು ಬಂದರೆ ಕಷ್ಟ.
ಹ್ಞೂ ಓಕೆ. ಅಂದರೆ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಎಷ್ಟು ಜನ ಮೆಂಬರ್ ಇರುವಂಥದ್ದು?
ನಮ್ಮಲ್ಲಿ ಇಲ್ಲಿ ಇಬ್ಬರು ಇದ್ದಾರೆ.
ಇಬ್ಬರು.
ಹ್ಞೂ.
ಓಕೆ. ನಿಮಗೆ ಈಗ ನೀವು ಈಗ ಎರಡನೇ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ನಿಮ್ಮ ವಾರ್ಡ್ ವ್ಯಾಪ್ತಿಯ ಜನತೆ ನಿಮ್ಗೆ ಯಾಕೆ ಮತ ಕೊಡಬೇಕು?
ಅಲ್ಲ, ನಾವು ಮಾಡಿದ ಕಾರ್ಯಕ್ರಮ ಯಾರೂ ಮಾಡಿಲ್ಲಲ್ಲ. ಈಗ 25 ವರ್ಷದಲ್ಲಿ ಈ ಎಲ್ಲ ರಸ್ತೆಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ, ನೀರು ಕೊಟ್ಟಿದ್ದೀವಿ, ಜಲ್ ಮಿಷನ್ ನೀರು ಕೊಟ್ಟಿದ್ದೀವಿ, ಬಾವಿ ತೆಗೆದು ನೀರು ಕೊಟ್ಟಿದ್ದೀವಿ, ರಸ್ತೆಗಳು ಮಾಡಿದ್ದೀವಿ, ಮನೆಗಳನ್ನು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಸರಿ ಎಲ್ಲ ವಸತಿ ರಹಿತರಿಗೆ ಮನೆ ಕೊಟ್ಟಿದ್ದೀವಿ.
ಓಕೆ.
ಅದೇ ಪ್ರಮುಖ, ಅದರಿಂದ ಕೊಟ್ಟೇ ಕೊಡ್ತಾರೆ. ಇನ್ನೇನು.
ಓಕೆ. ಅಂದರೆ 2025-26ರ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡುವ ವೈಯಕ್ತಿಕ ಆಸಕ್ತಿ ಇದೆಯಾ?
ಇಲ್ಲ, ವೈಯಕ್ತಿಕ ಆಸಕ್ತಿ ಏನಿಲ್ಲ, ಸಾಕು ಒಂದ್ಸರಿ ಸ್ಪರ್ಧೆ ಮಾಡೋದು.
ಹ್ಞೂ
ಏನಾಗ್ತದೆ, ನಾವು ಭಾಳ ಕೆಲಸ ಮಾಡ್ಬೇಕಾದ್ರೆ ಅಧ್ಯಕ್ಷರಾಗಬೇಕು, ಅದು ಕೆಟಗರಿ ವೈಸ್ ಅದು ಪ್ರಾಬ್ಲಮ್ ಆಗ್ತದೆ.
ಕರೆಕ್ಟ್.
ನಾವು ಅಧ್ಯಕ್ಷ ಆದರೆ ಪವರ್ಫುಲ್ ಇರುತ್ತೆ, ಇದ್ದು ಹೋರಾಟ ಮಾಡಿ ಕೆಲಸ ಮಾಡ್ಬೋದು.
ಓಕೆ. ಹ್ಞೂ ಕರೆಕ್ಟ್. ಈಗ ನೀವು ಹೇಳಿದ್ರಿ ಗ್ರಾಮ ಪಂಚಾಯತಿ ಅಂತ ಬಂದಾಗ ಪ್ರಮುಖವಾದ ಹುದ್ದೆ ಅಂದರೆ ಗ್ರಾಮದ ಮೊದಲ ಪ್ರಜೆ ಅಂದರೆ ಅದು ಗ್ರಾಮ ಪಂಚಾಯತಿಯ ಅಧ್ಯಕ್ಷ. ಮುಂದಿನ ದಿನಗಳಲ್ಲಿ ಎರಡನೇ ಬಾರಿ ಚುನಾವಣೆ ನೀವು ಸ್ಪರ್ಧೆ ಮಾಡಿ ಮುಂದೆ ಕೆಟಗರಿ ಬರುವ ಚಾನ್ಸ್ ಕೂಡ ಈ ಮೆಣಸೆ ಪಂಚಾಯತಿಯಲ್ಲಿ ಜನರಲ್ ಬರುವ ಸಾಧ್ಯತೆ ಕೂಡ ಇರುವಂಥದ್ದು. ಆ ಜನರಲ್ ಬಂದರೆ ಅಧ್ಯಕ್ಷರಾಗಿ ಸೇವೆ ಮಾಡುವ ಒಂದು ಆಸಕ್ತಿ ಇದೆಯಾ?
100% ನೋಡಿ, ಈ ಸರಿ ಕೆಟಗರಿ ಜನರಲ್ ಬಂದಿದ್ದರೆ ನಾನೇ ಸೀನಿಯರ್ ಮೋಸ್ಟ್ ಇದ್ದೆ, ನನಗೆಲ್ಲ ನಮ್ಮ ಬೋರ್ಡ್ ಸಪೋರ್ಟ್ ಮಾಡ್ತಿತ್ತು.
ಹ್ಞೂ ಓಕೆ.
ನೆಕ್ಸ್ಟ್ ಏನಾದ್ರು ಬಂದರೆ ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ, ಹಾಗೆ ಆಗ್ತಿತ್ತು.
ಓಕೆ. ನಿಮ್ಮ ಒಂದು ಈಗ ಒಂದು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದವರಿಗೆ ಅವ್ರದ್ದೇ ಆದ ಕೆಲವೊಂದು ಕನಸುಗಳಿರುತ್ತೆ, ಹೌದು ನನ್ನ ಅವಧಿಯಲ್ಲಿ ಹೀಗಾಗಬೇಕು ಅಂತ. ಹಾಗೆ ನೀವೇನು ಕನಸು ಕಂಡಿರಿ ಗ್ರಾಮ ಪಂಚಾಯತಿ ಕುರಿತಾಗಿ?
ಅಲ್ಲ, ನಾವು ಗ್ರಾಮ ಪಂಚಾಯತಿಗೆ ಫಸ್ಟ್ ನಾವು SC STಗಳಿಗೆ ರಸ್ತೆ ಮಾಡಬೇಕು, ಮನೆ ಕೊಡಬೇಕು, ನೀರು ಕೊಡಬೇಕು, ಇಷ್ಟೇ ಉದ್ದೇಶ ಇತ್ತು.
ಹ್ಞೂ
ಮತ್ತು ಹಳ್ಳಿ ರಸ್ತೆಗಳನ್ನು ಇಂಪ್ರೂವ್ ಮಾಡಬೇಕು ಅಂತ.
ಓಕೆ.
ಅದೆಲ್ಲ ನಮ್ಗೆ ಹಣನೂ ಸಿಕ್ಕಿದೆ.
ಹ್ಞೂ
ನಮ್ಮ ಫೀಲ್ಡಲ್ಲಿ ನಮ್ಮ ಇಬ್ಬರು ಮೆಂಬರಿಗೆ 1 ಕೋಟಿ ಎಕ್ಸ್ಟ್ರಾ ಅಮೌಂಟ್ ಸಿಕ್ಕಿದೆ.
ಹ್ಞೂ
ಒಂದು ಮರಳು ದುಡ್ಡು, ಮರಳು ಟ್ಯಾಕ್ಸು, ಮತ್ತೊಂದು ಇದು ಗ್ರಾಮ ವಿಕಾಸದಲ್ಲಿ ಅದು ಉಳಿದಿತ್ತು 50 ಲಕ್ಷ.
ಹ್ಮ್
ಅದು ಇಬ್ಬರು ಸೇರಿಸ್ಕೊಂಡು ಎರಡೂ ಕೆಲಸನೂ ಮಾಡಿದ್ದೀವಿ.
ಹ್ಮ್ ಓಕೆ, ಅಂದರೆ ಮುಂದೆ ಇನ್ನೊಂದು 3 ತಿಂಗಳ ಅವಧಿ ಇರುವಂಥ ಈ 3 ತಿಂಗಳ ಅವಧಿಯಲ್ಲಿ ನಿಮ್ಮಿಂದ ನಿಮ್ಮ ವಾರ್ಡ್ ವ್ಯಾಪ್ತಿಯ ಜನತೆ, ಅದು ಇಲ್ಲಿನ ಸಾರ್ವಜನಿಕರು ಏನು ನಿರೀಕ್ಷೆ ಮಾಡ್ಬೋದು?
ಎಲ್ಲ ಟೈಮ್ ಮುಗಿತಾ ಬಂತು, ಈಗ ಜನ ಹೇಳ್ತಾ ಇದ್ದಾರೆ ಉಳಿದ ಕೆಲಸಗಳನ್ನು ಮಾಡಿಕೊಡಿ ಅಂತ. ಆಲ್ಮೋಸ್ಟ್ ಆಲ್ ನಾವು ಅದನ್ನು ಸಪೋರ್ಟ್ ಮಾಡಿ
ಹ್ಮ್
ಅದನ್ನು ಪೂರೈಸ್ತೀವಿ.
ಓಕೆ, ಅದರ ಜೊತೆಲಿ ಶೃಂಗೇರಿ ಆಗಿರ್ಬೋದು, ಬೇರೆ ಬೇರೆ ತಾಲೂಕುಗಳ ಮಲೆನಾಡು ಭಾಗದಲ್ಲಿ ಇರುವಂಥ ಪ್ರಮುಖ ಸಮಸ್ಯೆಗಳಲ್ಲಿ ಹಕ್ಕುಪತ್ರ ಸಮಸ್ಯೆ ಕೂಡ ಒಂದು. ನಿಮ್ಮ ಒಂದು ವಾರ್ಡ್ ಅಥವಾ ನಿಮ್ಮ ಒಂದು ಪಂಚಾಯತಿಯಲ್ಲಿ ಆ ಒಂದು ಹಕ್ಕುಪತ್ರ ಸಮಸ್ಯೆ ಯಾವ ರೀತಿಯಾಗಿ ಕಂಡುಬರ್ತಾ ಇದೆ?
ಹಕ್ಕುಪತ್ರ ಸಮಸ್ಯೆ ಭಾಳ ಇದೆ, ಅದು ಕೊಡಲೇಬೇಕು. ಈಗ ಏನಾಗಿದೆ ಅಂದರೆ ಜನತಾ ಮನೆಗಳು ಆಗಲಿ, ಇನ್ನೊಂದು ನೋಡಿ ಈ 50 53ಲೆಲ್ಲ 94C ಅವೆಲ್ಲ 94C ಎಲ್ಲರಿಗೂ ಮನೆ ಕೊಡಲೇಬೇಕು, ಅನಿವಾರ್ಯ.
ಹ್ಮ್ ಹೌದು. ಹ್ಮ್ ಹ್ಮ್
ಅವ್ರವ್ರ ಮನೆ ಅವ್ರಿಗೆ ಕೊಡಲೇಬೇಕು. ಎಷ್ಟು ವರ್ಷದಿಂದ ಕಟ್ಕೊಂಡಿದ್ದಾರೆ, ಇದಕ್ಕೆ ವ್ಯವಸ್ಥೆ ಯಾರು?
ಹ್ಮ್
ಸರ್ಕಾರನೇ ಹೊಣೆ ಅಲ್ವಾ? ಅದು ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಏನು ಹಕ್ಕು ಬರುತ್ತೆ? ಒಬ್ಬ ಮನೆ ಇದ್ದವನಿಗೆ ಏನು ಕೊಡೋಕ್ಕೆ ಬರುತ್ತೆ? ನಾವು ಈ ಕಾನೂನು ಅಡಚಣೆ ಆಗ್ತದಲ್ಲ.
ಹ್ಮ್
ಈ ಮನೆ ಕೇಳಿದ್ಕೊಳ್ಳಿ 94C ಇಲ್ಲಿ ಕೇಳಿದ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ಅಂದರೆ ಧವಳಿ ಚೀಟಿ ಬೇಕು, 911 ಬೇಕು, ಅಸೆಸ್ಮೆಂಟ್ ಬೇಕು.
ಹ್ಮ್
ಯಾರು ಕೊಡೋರು ಯಾರು? ನಾವೇ ಕೊಡಬೇಕಲ್ಲ ಗ್ರಾಮ ಪಂಚಾಯತಿಯವರು.
ಕರೆಕ್ಟ್.
ಕೊಡೋಕೆ ನಮ್ಗೆ ಆದೇಶ ಇಲ್ಲಿ.
ಹ್ಮ್
ಈಗ ನೋಡಿ ಮೊನ್ನೆ ಒಂದು ಆದೇಶ ಹೊರಡಿಸಿದ್ರು, ಮತ್ತೆ ಅದನ್ನು ಬ್ಯಾನ್ ಮಾಡಿದರು. ಅದನ್ನು ನೆಕ್ಸ್ಟ್ ಪುನಃ ತಂದು ಅದನ್ನು ಕೊಡಲೇಬೇಕು.
ಎಸ್.
ಹಾಗೆ ಆದರೆ ನಾವೆಲ್ಲ ಕೆಲಸ ಮಾಡ್ಬೋದು, ಇಲ್ಲಾಂದರೆ ಪಂಚಾಯತಿ ಕೆಲಸ ಮಾಡೋಕೆ ಆಗೋದೇ ಇಲ್ಲ.
ಹ್ಮ್
ಯಾವುದೇ ಪಾರ್ಟಿ ಬರಲಿ, ಆ ಕ್ಲಿಷ್ಟ ಯಾರು ಬರಲಿ, ಹಾಂ ಭರವಸೆ ಪಾಪ ಗೊತ್ತಿರಲ್ಲ, ಕೇಳ್ತಾರೆ.
ಭಾರಿ ಕ್ಲಿಷ್ಟಕರವಾಗುತ್ತೆ, ಮತ್ತೆ ಜನರಿಗೂ ಕೂಡ ಭರವಸೆಗಳು ಕಷ್ಟ ಆಗುತ್ತೆ. ಹ್ಮ್
ಸರ್ಕಾರದ ವ್ಯವಸ್ಥೆ ನಾವೊಂದು ಭಾಗ, ಸರ್ಕಾರದ್ದು ಪಂಚಾಯತ್ಗಿನ ಒಂದು ಭಾಗ ಅಲ್ಲ, ಕೊಡಲೇಬೇಕಲ್ಲ.
ಹ್ಮ್ ಈಗ ಒಂದು ಇಡೀ ಆಡಳಿತ ವ್ಯವಸ್ಥೆಯಲ್ಲಿ ಪ್ರತಿನಿತ್ಯವೂ ಜನರಿಗೆ ಸಿಗುವಂಥದ್ದು ಗ್ರಾಮ ಪಂಚಾಯತಿ ಸದಸ್ಯರು, ಸ್ಥಳೀಯ ಆಡಳಿತಗಳಲ್ಲಿ.
ಸದಸ್ಯರು ಹೌದು,
ಹಾಗೆ ಎಷ್ಟು ಸವಾಲಾಗಿದೆ ಅದು?
ಅದು ತುಂಬ ಸವಾಲೇ.
ಹ್ಮ್
ಡೈಲಿ ಕೇಳ್ತಾರೆ, ಅದಾಗಲಿಲ್ಲ ಇದಾಗಲಿಲ್ಲ, 94Cಲಿ ನೀವು ಮನೆ ಕೊಡಿ, ಮನೆ ಯಾಕೆ ಕೊಡಲಿಲ್ಲ, ನಮಗೆ ಬೀದಿ ಲೈಟ್ ಕೊಡಿ, ಅದು ಕೊಡಿ, ನೀರು ಕೊಡಿ, ಎಲ್ಲ ಅವ್ರ ಸಮಸ್ಯೆ ಅವ್ರು ಕೇಳೇ ಕೇಳ್ತಾರೆ.
ಹ್ಮ್ ಹ್ಮ್
ನಾವು ಪಾಪ ಕೆಲವು ಟೈಮ್ ಏನು ಮಾಡೋಕ್ಕಾಗ್ತದೆ, ಹೇಳ್ಬೇಕಾಗ್ತದೆ, ಕೊಡ್ತೀವಿ ಅಂತ.
ಹ್ಮ್
ಎಲ್ಲ ಟೈಮಲ್ಲಿ ಸ್ಪಂದನೆ ಮಾಡಿದ್ದೀವಿ, ಸ್ವಲ್ಪ ಉಳಿದಿರ್ಬೋದು, ನೆಕ್ಸ್ಟ್ ಹೋಗಿ ಪೂರೈಸ್ತೀವಿ.
ಹ್ಮ್ ಓಕೆ, ಈಗ ಮುಂದೆ ಚುನಾವಣೆ 3 ತಿಂಗಳಲ್ಲಿ ಬರುವುದು ಅದು ಬೇರೆ ವಿಚಾರ. ಹಾಗೆ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಏನು ಭರವಸೆಯನ್ನು ಕೊಡ್ತೀರಾ ಇಲ್ಲಿನ ಸಾರ್ವಜನಿಕರಿಗೆ?
ಅಲ್ಲ, ನಾವು ಫಸ್ಟ್ ಭರವಸೆ ಮನೆ ಕೊಡಲೇಬೇಕು, 94Cಯಲ್ಲಿ ಹಕ್ಕುಪತ್ರ ಕೊಡಲೇಬೇಕು. ಅದರಿಂದ ಮಾತ್ರ ನಿಂತರೆ ಅದು ಸ್ಪಂದನೆ ಮಾಡಿದ್ರೆ ಇಲ್ಲ, ಇರೋದಕ್ಕೆ ಆಗಲ್ಲ.
ಹ್ಮ್
ಯಾವುದೇ ಸದಸ್ಯ ಬಂದ್ರೂ ಮುಂದೆ ಮಾಡೋಕ್ಕೆ ಬರಲ್ಲ.
ಹೌದು.
ಅದು ಮನೆ ಕಟ್ಕೊಂಡು ಹಕ್ಕು ಅವನಿಗೆ ಯಾಕೆ ಅದು ಏನಾಗಿದೆ ಅಂದರೆ, ಈಗ 20 ವರ್ಷದಿಂದ ಮನೆ ಕಟ್ಟದವರಿಗೆ ಯಾವುದೂ ಕೊಟ್ಟಿಲ್ಲ ನಾವು, ಯಾವುದು ಹಕ್ಕುಪತ್ರ ಕೊಟ್ಟಿಲ್ಲ, ಅಸೆಸ್ಮೆಂಟ್ ಹಾಕಿಲ್ಲ, ನೀರು ಕೊಟ್ಟಿಲ್ಲ, ಕರೆಂಟ್ ಕೊಟ್ಟಿಲ್ಲ, ಅವ್ರು ಹೆಂಗಿರಬೇಕು?
ಹ್ಮ್ ಕರೆಕ್ಟ್. ಹ್ಮ್
ಬರೀ ಸಮಸ್ಯೆ ಅದೇ ಫಸ್ಟು.
ಹ್ಮ್
ಈಗ ತಳಪಾಯನೇ ಅದು ಆಗಲೇಬೇಕು. ನಾವು ಅದ್ರ ಬಗ್ಗೆನೇ ಹೋರಾಟ ಮಾಡ್ತೀವಿ.
ಓಕೆ, ಅಂದರೆ ನೀವೀಗ ಇನ್ನೊಮ್ಮೆ ಅವಕಾಶ ಸಿಕ್ಕಿದ್ರೆ ಹಕ್ಕುಪತ್ರಕ್ಕಾಗಿ ಹೋರಾಟ ಮಾಡ್ತೀರಾ?
ಹ್ಞೂ ಹ್ಞೂ ಕೊಡ್ತೀವಿ.
ಓಕೆ, ಅದರ ಜೊತೆಯಲ್ಲಿ ಈಗ ಮಳೆಯಿಂದಾಗಿ ಅಪಾರ ಪ್ರಮಾಣದ ಹಾನಿಗಳು ಸಂಭವಿಸ್ತಿರುವಂಥದ್ದು. ರೈತರು ಬದುಕುವುದು ಮಲೆನಾಡಲ್ಲಿ ಒಂದು ಕಡೆ ಕಾಡು ಪ್ರಾಣಿಗಳ ಹಾವಳಿ, ಇನ್ನೊಂದು ಕಡೆ ಅರಣ್ಯ ಇಲಾಖೆಯ ಕೆಲವೊಂದು ಕಾನೂನುಗಳಾಗಿರ್ಬೋದು, ಇನ್ನೊಂದು ಕಡೆ ಮಳೆಯ ಒಂದು ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳ ಕುರಿತಾಗಿ ಏನು ಹೇಳ್ತೀರಾ?
ಅಲ್ಲ, ಪ್ರಕೃತಿ ಸಪೋರ್ಟ್ ಮಾಡಿಲ್ಲ ಅಂದರೆ ರೈತ ಇಲ್ಲಿ ಇರೋಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ 6 ತಿಂಗಳು 8 ತಿಂಗಳು ಮಳೆ ಆದರೆ ಇಲ್ಲಿ 80ರಿಂದ 100 ಇಂಚು ಮಳೆ ಆಗಬೇಕು.
ಹ್ಮ್
200 ಇಂಚು ಮಳೆ ಆದರೆ ಏನು ಯಾವ ರೈತನೂ ಉಳಿಗಾಲನೇ ಇಲ್ಲ. ಸರ್ಕಾರ ಪರಿಹಾರ ಕೊಡೋಕ್ಕೂ ಆಗಲ್ಲ, ಪರಿಹಾರ ಕೊಡಬೇಕು, ಇಲ್ಲಿ ಬದಲಿ ವ್ಯವಸ್ಥೆ ಮಾಡಲೇಬೇಕಾಗ್ತದೆ. ಕಾಡು ಪ್ರಾಣಿಗಳು, ಒಂದು ಬೆಳೆ ನಾಶ ಮಾಡೋದು. ಈ ಪ್ರಕೃತಿನೂ ನಮಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಹೇಗೆ ಆಗುತ್ತೆ?
ಹ್ಮ್. ಇನ್ನೊಂದು ಕಡೆ ಅರಣ್ಯ ಇಲಾಖೆಯ ಧೋರಣೆಗಳು.
ಅರಣ್ಯ ಇಲಾಖೆಯವರಿಗಂತೂ ಒಂದು ಕಡ್ಡಿ ಮುಟ್ಟಕ್ಕೆ ಕೊಡಲ್ಲ ಅವರು.
ಹ್ಮ್.
ಅವ್ರಿಗೆ ಏನು ಕೇಸ್ ಬೇಕಾದ್ರೆ ಹಾಕ್ಬೋದು ಅವರು. ಎಷ್ಟು ಯಾರು ನೋಡಿ, ನಾವೀಗೊಂದು ಕತ್ತಿ ತೊಗೊಂಡೋದ್ರೆ ಅವರು ನಮ್ಮನ್ನು ಅರೆಸ್ಟ್ ಮಾಡ್ಬೋದು. ಆ ಪರಿಸ್ಥಿತಿ, ಆ ಕಾನೂನುಗಳು ಅರಣ್ಯ ಇಲಾಖೆಗಿದೆ.
ಹ್ಮ್.
ಹಾಗಿದ್ದಾಗ ಹಿಂಗೆ ರೈತ ಬದುಕು ಸಹ ಮಾಡ್ಲಿಕ್ಕೆ ಆಗ್ತದಾ? ಕಷ್ಟ ಆಗಲ್ವಾ? ಆಗ ಸಾಧ್ಯವೇ ಇಲ್ಲ. ಫಸ್ಟ್ ಆಫ್ ನಮ್ಮ ವರ್ಕು ಮಳೆ ಕಡಿಮೆ ಆಗಬೇಕು, ಪ್ರಕೃತಿ ಸಪೋರ್ಟ್ ಮಾಡಲೇಬೇಕು.
ಓಕೆ.
ಏನಾಯಿತು ಅಂದರೆ ಈಗ ನಮ್ಮ ತಂದೆ ಕಾಲದಲ್ಲೆಲ್ಲ ಇಲ್ಲಿ ಗುಡ್ಡದಲ್ಲಿ ಕಟ್ಟಿಗೆ ಸೊಪ್ಪು ಎಲ್ಲ ತಂದು ಹಾಕ್ತಿದ್ರು.
ಹ್ಮ್. ಹೌದು.
ಈಗ ಯಾರು ನೋಡಿ, ಇಲ್ಲಿ ನಮ್ಮ ಮುಂದ್ಗಡೆನೇ ದೊಡ್ಡ ಅರಣ್ಯ ಆಯಿತು, ಕಾಡಿಗೆ ಹೋಗೋರೇ ಇಲ್ಲ.
ಹೌದು.
ಮತ್ತು ಮಕ್ಕಳೆಲ್ಲ ಹೊರಗಡೆ ಬೆಂಗಳೂರು ಸೇರಿಕೊಂಡ್ರು. ಇಲ್ಲಿ ಯಾರು ಎಲ್ಲ ಏಜ್ ಆದವರು ಇದ್ದಾರೆ. ಅದು ಕಾಡು ದಟ್ಟವಾದ ಕಾಡಾಯಿತು.
ಹೌದು.
ಗದ್ದೆಗಳನ್ನ ಸಾಗುವಳಿ ಮಾಡ್ತಿದ್ರು, ಅದನ್ನ ಈಗ ಅಡಿಕೆ ತೋಟ ಮಾಡಿದ್ರು, ಅದು ಕಾಡಾಯಿತು.
ಹ್ಮ್.
ಎಲ್ಲೋದ್ರೂ ಕಾಡು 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 ಕಾಡು.
ಅದರ ಜೊತೆಯಲ್ಲಿ ಈಗ ಚುನಾವಣೆಗಳು ಅದು ಸಪ್ರೇಟ್. ಈಗ APMC ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ ಹಿಂದಿನ ಒಂದು ಅವಧಿಯಲ್ಲಿ. ಆ ನಿರ್ದೇಶಕರ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ನಿಮ್ಮ ಒಂದು ಪರಿಚಯ?
ಅಲ್ಲ, ನಿರ್ದೇಶಕರ ಸಂದರ್ಭದಲ್ಲಿ ಕೆಲವು ಕಟ್ಟುನಿಟ್ಟು ಇರ್ತವೆ, ಅದಕ್ಕೆ ಆಗಿರ್ತಕ್ಕಂಥ ನಾವು ಆ ಗ್ರ್ಯಾಂಟ್ ಕೊಡೋಕೆ ಬರಲ್ಲ, ಅದು ಇದಕ್ಕೆ ಕೊಡಬೇಕು, ಟೌನ್ ವ್ಯಾಪ್ತಿಗೆ ಸೇರುತ್ತೆ. ಇಲ್ಲದಕ್ಕೆ ಹಳ್ಳಿಗೆಲ್ಲ ಅಷ್ಟು ಮೊದಲಿತ್ತು, ಆಮೇಲೆ ಹಳ್ಳಿಗಳ ರಸ್ತೆ ಗಿಸ್ತೆಗೆಲ್ಲ ನೀರಿಗೆಲ್ಲ ಕೊಡೋಕೆ ಬರಲಿಲ್ಲ. ನಮ್ಮ ಅವಧಿಯಲ್ಲಿ ಒಟ್ಟು ಚೆನ್ನಾಗೇ ಆಗಿದೆ.
ಓಕೆ. ಅದರ ಜೊತೆಯಲ್ಲಿ ಆ ಒಬ್ಬ ರಾಜಕಾರಣಿಯಾದವರಿಗೆ ಅಥವಾ ಒಬ್ಬ ಸದಸ್ಯರಾದವರಿಗೆ ರಾಜಕೀಯವಾಗಿಯೂ ಕೂಡ ಬೇರೆ ಬೇರೆ ನಿರೀಕ್ಷೆಗಳಿದ್ದೇ ಇರತ್ತೆ. ಅಥವಾ ನಂಗೆ ಆ ಜವಾಬ್ದಾರಿ ಬೇಕು, ಇದು ಬೇಕು, ಬೇರೆ ಬೇರೆ ಇದೆ. ಹಾಗೆ ಅದು ಯೋಗೀಶ್ ಅವರಿಗೆ ರಾಜಕೀಯವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಅಲ್ಲ, ನನಗಿನ್ನೇನು ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕಂತ ಒಂದು ಆಸೆ ಇತ್ತು.
ಓಕೆ.
ನೆಕ್ಸ್ಟ್ ಏನಾದರೂ ಈಗ ತಾಲೂಕ್ ಪಂಚಾಯತ್ಗೆಲ್ಲ ಹೇಳ್ತಾ ಇದ್ದಾರೆ, ನಾವೇನಿಲ್ಲ, ಅಲ್ಲಿ ದೊಡ್ಡ ಕ್ಷೇತ್ರ ಆಗ್ತದೆ, ಮೆಣಸಿನೇ ಒಂದು ಕ್ಷೇತ್ರ ಮಾಡಿದ್ದಾರೆ ಇದ್ದವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಇದು ನಮ್ಮ ಬೇರೆ ಬೇರೆ ಬೋರ್ ನಮ್ಮ.
ಅಲ್ಲ, ಈಗ ನಾನು ನೇರವಾಗಿ ಕೇಳ್ತೇನೆ, ಈಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಶಾರ್ಟ್ಲಿ ಬರುತ್ತೆ ಅಂತ ಎಲ್ಲ ಕಳೆದ 5 ವರ್ಷದಿಂದನೂ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಬರ್ತಾ ಇಲ್ಲ. ಅಕಸ್ಮಾತ್ ಈಗ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದರೆ ತಾಲೂಕ್ ಪಂಚಾಯತ್ ಚುನಾವಣೆಗೆ ಯೋಗೀಶ್ ಅವರು ಸ್ಪರ್ಧೆ ಮಾಡ್ತಾರಾ?
ಇಲ್ಲ, ನಮ್ಮ ಕಡೆಯಿಂದ ಹೇಳ್ತಾ ಇದ್ದಾರೆ, ಅದನ್ನು ನೋಡಬೇಕು.
ಹ್ಮ್.
ಇನ್ನು ಜನರಲ್ ಬರುತ್ತೋ ಏನೋ, ಕೆಟಗರಿ ಫಿಕ್ಸ್ ಆಗಿಲ್ಲ, ಅಂದರೆ ಪ್ರಯತ್ನ ಮಾಡಬೇಕು.
ಓಕೆ. ಯೋಗೀಶ್ ಅವರೇ, ಕೊನೆಯದಾಗಿ ಆ ಗ್ರಾಮ ಪಂಚಾಯತ್ ಆಗಿರ್ಬೋದು, ಪಕ್ಷ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯ ಸಾರ್ವಜನಿಕರು ಮತದಾರರ ಕುರಿತಾಗಿ ಕೊನೆಯದಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ಮತದಾರರು ನನಗೆ ಭಾಳ ಆಸೆ ಇಟ್ಕೊಂಡು ಗೆಲ್ಲಿಸಿದ್ದಾರೆ, ಅವ್ರ ಆಸೆ ನಾನು ಸ್ಪಂದನೆ ಮಾಡಿದ್ದೀನಿ.
ಹ್ಮ್.
ನೆಕ್ಸ್ಟು ಈಗ ನಮ್ಮ ಬಾರ್ಡ್ ಇರಲಿ ಇಲ್ಲಿ ನಮ್ಗೆ ಬೇರೆ ಸರ್ವಿಸ್ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ.
ಹ್ಮ್.
ನಮ್ಮ ಕೈಲಾದ ಸಪೋರ್ಟ್ ಮಾಡಿ ಯಾವುದೇ ರೀತಿ ಇದರಿಂದ ನಾವು ಅವ್ರ ಜೊತೆ ಇರ್ತೇವೆ.
ಓಕೆ. ಯೋಗೀಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ನಿಮ್ಮ ಅವಧಿಯಲ್ಲಿ ಆಗಿರುವಂಥ ರಸ್ತೆಗಳಾಗಿರ್ಬೋದು, ಅಭಿವೃದ್ಧಿ ಕೆಲಸಗಳ ಹಾಗೆ ಆ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ಜೊತೆಗೆ ಯಾವ ರೀತಿಯಾಗಿ ಸರ್ಕಾರ ಆಗಿರ್ಬೋದು, ಇಲ್ಲಿನ ಶಾಸಕರು ನಿಮ್ಮ ಒಂದು ಕೆಲಸಗಳಿಗೆ ಸಾಥ್ ನೀಡಿದ್ದಾರೆ. ಹಾಗೆ 22 ವರ್ಷಗಳ ನಂತರ ನಿಮ್ಮ ಒಂದು ಬೋರ್ಡ್, ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದ ವಿಚಾರ, ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆ, ಹಾಗೆ ಮಳೆಯಿಂದ ಕಾಡು ಪ್ರಾಣಿಗಳಿಂದ ಹಾನಿಯಾಗ್ತಿರೋ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಹಾಗೆ APMC ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಯೋಗೀಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.